Hello guys, welcome to X Y Z YouTube channel. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿ ಗಣಿತ ಭಾಗ ಒಂದರ ದತ್ತಾಂಶಗಳ ನಿರ್ವಹಣೆ ಅಭ್ಯಾಸ ನಾಲ್ಕು ಪಾಯಿಂಟ್ ಒಂದರ ನಾಲ್ಕು ಮತ್ತು ಐದನೆಯ ಪ್ರಶ್ನೆಗಳನ್ನು ಚರ್ಚಿಸ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾಲ್ಕನೇ ಪ್ರಶ್ನೆ ಏನಿದೆ, ಒಬ್ಬ ವಿದ್ಯಾರ್ಥಿ ಐದು ವಿಷಯಗಳಲ್ಲಿ ಗಳಿಸಿದ ಅಂಕಗಳನ್ನು ಪಕ್ಕದ ಪೈಚಾರ್ಟ್ನಲ್ಲಿ ತೋರಿಸಿದ್ದಾರೆ. ವಿದ್ಯಾರ್ಥಿಗಳಿಂದ ಗಳಿಸಿದ ಒಟ್ಟು ಅಂಕಗಳು ಐದುನೂರ ನಲವತ್ತು. ವಿದ್ಯಾರ್ಥಿಗಳಿಂದ ಗಳಿಸಿದ ಒಟ್ಟು ಅಂಕಗಳು ಐದುನೂರ ನಲವತ್ತು ಆದರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ರೋಮನ್ ಸಂಖ್ಯೆ ಒಂದು, ಯಾವ ವಿಷಯದಲ್ಲಿ ವಿದ್ಯಾರ್ಥಿ ನೂರ ಐದು ಅಂಕ ಗಳಿಸಿದನು ಅಂತ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಏನು ಕೊಟ್ಟಿದ್ದಾರೆ, ಡಿಗ್ರಿಯಲ್ಲಿ ಕೊಟ್ಟಿದ್ದಾರೆ. ಡಿಗ್ರಿಯಲ್ಲಿ ಪ್ರತಿಯೊಂದು ವಿಷಯ ವಿಷಯದ ಡಿಗ್ರಿಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನೋಡಿ, ಒಟ್ಟು ಅಂಕಗಳು ಐದುನೂರ ನಲವತ್ತಂದರೆ ಒಂದು ವೃತ್ತದ ನೋಡಿ, ಒಂದು ವೃತ್ತ ತಗೊಂಡ್ರೆ ಅದರ ಕೋನ ಎಷ್ಟಿರ್ತೈತೆ ನಮ್ಗೆ ಮುನ್ನೂರ ಅರವತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಈ ಮುನ್ನೂರ ಅರವತ್ತು ಡಿಗ್ರಿ ಎಲ್ಲಿಗೆ ಬರ್ತದೆ? ಇದು ಐದುನೂರ ನಲವತ್ತು. ಐದುನೂರ ನಲವತ್ತು ಅಂಕಗಳಿಗೆ ಮುನ್ನೂರ ಅರವತ್ತು ಡಿಗ್ರಿ ಆದರೆ ನೂರ ಐದು ಅಂಕಗಳಿಗೆ ಎಷ್ಟು ಡಿಗ್ರಿ ಅನ್ನೋದನ್ನು ಕಂಡುಹಿಡಬೇಕು. ಈ ಡಿಗ್ರಿಯನ್ನು ಕಂಡುಹಿಡಿದ್ರೆ ನಮಗೆ ಯಾವ್ದು ಗೊತ್ತಾಗುತ್ತೆ, ಯಾವ ವಿಷಯದಲ್ಲಿ ನೂರ ಐದು ಅಂಕಗಳನ್ನು ತೆಗೆದುಕೊಂಡಿದ್ದಾನೆ ಅನ್ನೋದನ್ನು ಗೊತ್ತಾಗುತ್ತೆ. ಇಲ್ಲಿ ನೋಡ್ರಿ, ಐದುನೂರ ನಲವತ್ತು ಅಂಕಗಳಿಗೆ ಮುನ್ನೂರ ಅರವತ್ತು ಡಿಗ್ರಿ ಆದರೆ ನೂರ ಐದು ಅಂಕಗಳಿಗೆ ಎಷ್ಟು ಡಿಗ್ರಿ ಅಂತ ಕಂಡುಹಿಡಬೇಕು ನಾವು. ನೋಡಿ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯಿತು, ಒಂಬತ್ತು ನಾಲ್ಕಲೆ ಒಂಬತ್ತಾರಲೆ, ನೋಡಿ ಮತ್ತೆ ಎರಡರಲ್ಲಿ ಹೋಗುತ್ತೆ, ಎರಡು ಎರಡಲೆ ಎರಡು ಮೂರಲೆ. ನೋಡಿ ಇಲ್ಲಿ ಮೂರು ಇದೆ, ಇಲ್ಲಿ ನೂರ ಐದು ಇದೆ. ಇದನ್ನು ಕಾ ಕಟ್ತಾ ಹೊಡೆದ್ರೆ ಮೂರ ಒಂದಲೆ ಮೂರ ಮೂರಲೆ ಒಂಬತ್ತು, ಎಷ್ಟು ಉಳಿತು ನಮಗೆ? ಒಂದು ಉಳಿತು. ಮೂರೈದಲೆ ಹದಿನೈದು. ನೋಡಿ, ಮೂವತ್ತೈದು ಇಂಟು ಎರಡು, ಮೂವತ್ತೈದು ಗುಣಾಕಾರ ಎರಡು ಉಳಿತು ನಮಗೆ. ಮೂವತ್ತೈದು ಗುಣಾಕಾರ ಎರಡು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಎರಡು ಐದಲೇ ಹತ್ತು, ಕೈಲೇ ಬಂತು ಒಂದು, ಎರಡು ಮೂರಲೆ ಆರು, ಆರು ಒಂದು ಏಳು, ಎಪ್ಪತ್ತು ಡಿಗ್ರಿ ಅಂತ ಬಂತು. ಇಲ್ಲಿ ನೋಡಿ, ಇಲ್ಲಿ ಪೈ ಚಾರ್ಟ್ ನೋಡಿ, ಅರವತ್ತೈದು ಡಿಗ್ರಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಿದೆ. ತೊಂಬತ್ತು ಡಿಗ್ರಿ ನೋಡಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿದೆ. ಐವತ್ತೈದು ಡಿಗ್ರಿ ಆಂಗ್ಲ ಭಾಷೆಗೆ ಮತ್ತು ಎಪ್ಪತ್ತು ಡಿಗ್ರಿ ನೋಡಿ ಇಲ್ಲಿ ಹಿಂದಿ ಭಾಷೆಗೆ ಸಂಬಂಧಪಟ್ಟಿದೆ. ನಮಗೆ ಎಷ್ಟು ಡಿಗ್ರಿ ಬಂದಿದೆ ಇಲ್ಲಿ? ಎಪ್ಪತ್ತು ಡಿಗ್ರಿ ಬಂದಿದೆ. ಎಪ್ಪತ್ತು ಡಿಗ್ರಿ ಅಂದರೆ ಹಿಂದಿ ಭಾಷೆ. ಹಿಂದಿ ಭಾಷೆಯಲ್ಲಿ ಏನಾಗಿದೆ? ನೂರ ಐದು ಅಂಕಗಳು ಬಂದಿದ್ದಾವೆ. ಹಿಂದಿ ಭಾಷೆಯಲ್ಲಿ ಏನಾಗಿದೆ? ನೂರ ಐದು ಅಂಕಗಳು ಬಂದಿದ್ದಾವೆ. ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ರೋಮನ್ ಸಂಖ್ಯೆ ಎರಡು. ರೋಮನ್ ಸಂಖ್ಯೆ ಎರಡು, ಈ ವಿದ್ಯಾರ್ಥಿಗೆ ಗಣಿತದಲ್ಲಿ ಹಿಂದಿ ವಿಷಯಕ್ಕಿಂತ ಎಷ್ಟು ಹೆಚ್ಚು ಅಂಕಗಳು ಬಂದವು ಅಂತ ಕೊಟ್ಟಿದ್ದಾರೆ. ನಮಗೇನು ಗೊತ್ತಿದೆ ಇಲ್ಲಿ? ನೂರ ಐದು ಅಂಕಗಳು ಅಂತ ಕೊಟ್ಟಿದೆ. ನೂರ ಐದು ಅಂಕಗಳು ಯಾವುದಿದ್ರದ್ದು? ನೂರ ಐದು ಅಂಕಗಳು ಹಿಂದಿ ವಿಷಯಕ್ಕೆ ಹಿಂದಿ ವಿಷಯಕ್ಕೆ ನೂರ ಐದು ಅಂಕಗಳು ಬಂದಿದ್ದಾವೆ. ಆದರೆ ಗಣಿತ ವಿಷಯಕ್ಕೆ ಎಷ್ಟು ಅಂಕಗಳು ಬಂದಿದ್ದಾವೆ ಅಂತ ನಮ್ಗೆ ಗೊತ್ತಿಲ್ಲ.
ಅದಕ್ಕೆ ನಾವಿಲ್ಲಿ ನೋಡಿ, ವೃತ್ತದ ಕೋನ ಎಷ್ಟಿರುತ್ತೆ? ಮುನ್ನೂರ ಅರವತ್ತು ಡಿಗ್ರಿ ಮತ್ತು ಗಣಿತದ ಡಿಗ್ರಿ ಎಷ್ಟಿದೆ? ತೊಂಬತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗಣಿತದ ಡಿಗ್ರಿ ಎಷ್ಟಿದೆ? ತೊಂಬತ್ತು ಡಿಗ್ರಿ ಅಂತ ಕೊಟ್ಟಿದ್ದಾರೆ ಆಲ್ರೆಡಿ. ಮುನ್ನೂರ ಅರವತ್ತು ಡಿಗ್ರಿಗೆ ತೊಂಬತ್ತು ಡಿಗ್ರಿ ಆದರೆ ಐದುನೂರ ನಲವತ್ತು ಅಂಕಗಳಿಗೆ ಎಷ್ಟು ಅಂಕಗಳು ಬರ್ತವೆ ಅಂತ ಅರ್ಥ. ಅಂದರೆ ತೊಂಬತ್ತು ಡಿಗ್ರಿಗೆ ಎಷ್ಟು ಅಂಕಗಳು ನೋಡಿ, ಇಲ್ಲಿ ಸೊನ್ನೆ ಸೊನ್ನೆಯನ್ನು ಕಳೀರಿ, ಈ ಸೊನ್ನೆಯನ್ನು ಕಳೀರಿ, ಒಂಬತ್ತೊಂದಲೇ ಒಂಬತ್ತು ನಾಲ್ಕಲೆ ಮೂವತ್ತಾರು, ಅಂದರೆ ನಾಲ್ಕು ಒಂದಲೇ ನಾಲ್ಕು, ನೂರ ಮೂವತ್ತೈದಲೇ ಐದುನೂರ ನಲವತ್ತು ಹೋಗುತ್ತೆ. ಆದರೆ ನೋಡಿ ಇಲ್ಲಿ ಗಣಿತ ವಿಷಯಕ್ಕೆ ಗಣಿತ ವಿಷಯದಲ್ಲಿ ಬಂದಂಥ ಅಂಕಗಳೆಷ್ಟು? ನೂರ ಮೂವತ್ತೈದು. ವಿದ್ಯಾರ್ಥಿಗೆ ಹಿಂದಿ ವಿಷಯಕ್ಕಿಂತ ಗಣಿತದಲ್ಲಿ ಅಂಕಗಳು ಹೆಚ್ಚು ಬಂದವು. ಎಷ್ಟು ಅಂಕಗಳು? ನೂರ ಮೂವತ್ತೈದು ಗಣಿತ ವಿಷಯಕ್ಕೆ ಬಂದ ಅಂಕಗಳು ಮತ್ತು ಹಿಂದಿ ವಿಷಯಕ್ಕೆ ಎಷ್ಟು ಬಂದಿದ್ದಾವೆ ಇಲ್ಲಿ? ನೂರ ಐದು ಅಂಕಗಳಿದ್ದಾವೆ. ನೂರ ಐದು ಅಂಕಗಳು. ಇದನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ ನೋಡಿ, ಎಷ್ಟು ಬರುತ್ತೆ? ನೂರ ಮೂವತ್ತೈದು ಮೈನಸ್ ನೂರ ಇಪ್ಪತ್ತೈದು ಎಷ್ಟು ಬರುತ್ತೆ? ನೂರ ಐದು ಮಾಡಿದಾಗ ಐದರಲ್ಲಿ ಐದು ಹೋಯ್ತು, ಸೊನ್ನೆ ಮೂರು ಮತ್ತು ಸೊನ್ನೆ ಬಂತು ನೋಡಿ, ಮೂವತ್ತು. ಗಣಿತ ಅಂದರೆ ಹಿಂದಿ ವಿಷಯಕ್ಕಿಂತ ಗಣಿತವು ಎಷ್ಟು? ಮೂವತ್ತು ಅಂಕಗಳು ಹೆಚ್ಚಾಗಿ ತೆಗೆದುಕೊಂಡಿದೆ ಅಂತ ಅರ್ಥ. ಇದಾದ ನಂತರ ಗಣಿತ ಮತ್ತು ಸಮಾಜದಲ್ಲಿ ಬಂದ ಒಟ್ಟು ಅಂಕಗಳನ್ನು ವಿಜ್ಞಾನ ಮತ್ತು ಹಿಂದಿಯಲ್ಲಿ ಬಂದ ಒಟ್ಟು ಅಂಕಗಳನ್ನು ಅಂಕಗಳಿಗಿಂತ ಹೆಚ್ಚೇ ಎಂದು ನಿರ್ಧರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ ಏನಂತ ಕೊಟ್ಟಿದ್ದಾರೆ, ಗಣಿತ ಮತ್ತು ಸಮಾಜದಲ್ಲಿ ಬಂದಂಥ ಒಟ್ಟು ಅಂಕಗಳು ಮೊದಲು ತಗೋಬೇಕು. ನಮಗೆ ಪುಸ್ತಕದಲ್ಲಿ ಏನು ಕೊಟ್ಟಿದ್ದಾರೆ, ಕೇವಲ ಕೋನಗಳನ್ನು ಮಾತ್ರ ಪರಿಗಣಿಸಬೇಕಂತೆ. ಏನು ಕೊಟ್ಟಿದ್ದಾರೆ? ಕೇವಲ ಕೋನಗಳನ್ನು ಮಾತ್ರ ಪರಿಗಣಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಗಣಿತಕ್ಕೆ ಬಂದ ಅಂಕಗಳು ಅಂದರೆ ಗಣಿತದಲ್ಲಿನ ಕೋನ ಎಷ್ಟಿದೆ? ತೊಂಬತ್ತು ಡಿಗ್ರಿ ಇದೆ, ಕರೆಕ್ಟಾ? ನೋಡಿ, ಸಮಾಜಶಾಸ್ತ್ರದಲ್ಲಿ ಬಂದಂತೆ ಎಷ್ಟಿದೆ ನೋಡಿ, ಇಲ್ಲಿ ಸಮಾಜಶಾಸ್ತ್ರದಲ್ಲಿ ಅರವತ್ತೈದು ಇದೆ. ಸಮಾಜಶಾಸ್ತ್ರದಲ್ಲಿ ಅರವತ್ತೈದು ಡಿಗ್ರಿ ಇದೆ. ಹಾಗಾದರೆ ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಪಡೆದ ಒಟ್ಟು ಅಂಕಗಳು, ಒಟ್ಟು ಅಂಕಗಳು ಅಂತಂದರೆ ನಾವೇನು ಮಾಡಬೇಕು? ಇವೆರಡನ್ನು ಕೂಡಿಸ್ಬೇಕು. ನೋಡಲಿ, ತೊಂಬತ್ತು ಡಿಗ್ರಿ ಪ್ಲಸ್ ಅರವತ್ತೈದು ಡಿಗ್ರಿ ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ ನೋಡಿ, ನೂರ ಐವತ್ತೈದು ಡಿಗ್ರಿ ಬರ್ತದೆ. ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಪಡೆದ ಅಂಕಗಳನ್ನು ಕೂಡಿಸಿದಾಗ ನಮಗೆ ಎಷ್ಟು ಬರ್ತದೆ ನೋಡಿ. ವಿಜ್ಞಾನದಲ್ಲಿನ ಅಂಕಗಳು, ವಿಜ್ಞಾನದಲ್ಲಿ ಅಂಕಗಳು ಎಷ್ಟಿದಾವೆ ಇಲ್ಲಿ? ಎಂಬತ್ತು ಡಿಗ್ರಿ ಇದೆ. ನಾನೇನು ಮಾಡ್ತೀನಿ, ಎಂಬತ್ತು ಡಿಗ್ರಿಯನ್ನು ಹಚ್ಕೋತೀನಿ. ನೋಡಿ, ಹಿಂದಿ ವಿಷಯದಲ್ಲಿನ ಅಂಕಗಳು, ಹಿಂದಿ ಎಲ್ಲಿದೆ? ಇಲ್ಲಿ ಇಲ್ಲಿದೆ ನೋಡಿ. ಹಿಂದಿ ಎಷ್ಟಿದೆ? ಎಪ್ಪತ್ತು ಡಿಗ್ರಿ ಇದೆ. ಎಪ್ಪತ್ತು ಡಿಗ್ರಿಯನ್ನು ಹಚ್ಕೋತೀನಿ ನಾನಿಲ್ಲಿ. ಇವಾಗ ನೋಡಿ, ವಿಜ್ಞಾನ ಮತ್ತು ಹಿಂದಿ ವಿಷಯದಲ್ಲಿನ ಒಟ್ಟು ಅಂಕಗಳು ಅಂತಂದರೆ ನಾವೇನು ಮಾಡಬೇಕು? ಕೂಡಿಸ್ಬೇಕು, ಕರೆಕ್ಟಾ? ಒಟ್ಟು ಅಂಕಗಳು ಎಷ್ಟಿದೆ? ಎಂಬತ್ತು ಪ್ಲಸ್ ಎಪ್ಪತ್ತು. ಎಂಬತ್ತು ಮತ್ತು ಎಪ್ಪತ್ತನ್ನು ಕೂಡಿಸಿದಾಗ ನಮಗೇನು ಬರುತ್ತೆ? ಜೀರೋ ಎಂಟು ಏಳು ಎಷ್ಟು? ಹದಿನೈದು. ನೂರ ಐವತ್ತು ಅಂಕಗಳು. ಅಂದರೆ ಗಣಿತ ಮತ್ತು ಹಿಂದಿ ಮತ್ತು ವಿಜ್ಞಾನ ವಿಷಯದ ಅಂಕಗಳನ್ನು ಕೂಡಿದಾಗ ನಮಗೆ ಎಷ್ಟು ಬರ್ತದೆ? ನೂರ ಐವತ್ತು ಅಂಕಗಳು ಬರ್ತದೆ. ಹಾಗಾದರೆ ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಬಂದ ಒಟ್ಟು ಅಂಕಗಳು ವಿಜ್ಞಾನ ಮತ್ತು ಹಿಂದಿ ಹಿಂದಿಯಲ್ಲಿ ಬಂದ ಒಟ್ಟು ಅಂಕಗಳಿಂದ ಹೆಚ್ಚಾಗಿದೆ. ನೋಡಿ, ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಎಷ್ಟು ಬಂದಿತ್ತು ನಮಗೆ? ನೂರ ಐವತ್ತೈದು ಅಂಕಗಳು ಬಂದಿದ್ದು. ಆದರೆ ವಿಜ್ಞಾನ ಮತ್ತು ಹಿಂದಿ ವಿಷಯದಲ್ಲಿ ಎಷ್ಟು ಬಂದಿದೆ? ನೂರ ಐವತ್ತು ಅಂಕಗಳು ಬಂದಿದ್ದಾವೆ. ಹಾಗಾದರೆ ಗಣಿತ ವಿಷಯದಲ್ಲಿ ಬಂದಂಥ ಒಟ್ಟು ಸಂಖ್ಯೆಗಳೇನಾಗಿ ಒಟ್ಟು ಅಂಕಗಳು ಹೆಚ್ಚಾಗಿದೆ ಅನ್ನೋದನ್ನು ನಾವೇನು ಮಾಡಿದ್ವಿ ಇಲ್ಲಿ? ಪ್ರೂವ್ ಮಾಡಿದ್ವಿ. ನೋಡಿ, ವಿಜ್ಞಾನದಲ್ಲಿನ ಅಂಕಗಳು, ವಿಜ್ಞಾನದಲ್ಲಿ ಅಂಕಗಳು ಎಷ್ಟಿದಾವೆ ಇಲ್ಲಿ? ಎಂಬತ್ತು ಡಿಗ್ರಿ ಇದೆ. ನಾನೇನು ಮಾಡ್ತೀನಿ, ಎಂಬತ್ತು ಡಿಗ್ರಿಯನ್ನು ಹಚ್ಕೋತೀನಿ. ನೋಡಿ, ಹಿಂದಿ ವಿಷಯದಲ್ಲಿನ ಅಂಕಗಳು, ಹಿಂದಿ ಎಲ್ಲಿದೆ? ಇಲ್ಲಿ ಇಲ್ಲಿದೆ ನೋಡಿ. ಹಿಂದಿ ಎಷ್ಟಿದೆ? ಎಪ್ಪತ್ತು ಡಿಗ್ರಿ ಇದೆ. ಎಪ್ಪತ್ತು ಡಿಗ್ರಿಯನ್ನು ಹಚ್ಕೋತೀನಿ ನಾನಿಲ್ಲಿ. ಇವಾಗ ನೋಡಿ, ವಿಜ್ಞಾನ ಮತ್ತು ಹಿಂದಿ ವಿಷಯದಲ್ಲಿನ ಒಟ್ಟು ಅಂಕಗಳು ಅಂತಂದರೆ ನಾವೇನು ಮಾಡಬೇಕು? ಕೂಡಿಸ್ಬೇಕು, ಕರೆಕ್ಟಾ? ಒಟ್ಟು ಅಂಕಗಳು ಎಷ್ಟಿದೆ? ಎಂಬತ್ತು ಪ್ಲಸ್ ಎಪ್ಪತ್ತು. ಎಂಬತ್ತು ಮತ್ತು ಎಪ್ಪತ್ತನ್ನು ಕೂಡಿಸಿದಾಗ ನಮಗೇನು ಬರುತ್ತೆ? ಜೀರೋ. ಎಂಟು ಏಳು ಎಷ್ಟು? ಹದಿನೈದು. ನೂರ ಐವತ್ತು ಅಂಕಗಳು. ಅಂದರೆ ಗಣಿತ ಮತ್ತು ಹಿಂದಿ ಮತ್ತು ವಿಜ್ಞಾನ ವಿಷಯದ ಅಂಕಗಳನ್ನು ಕೂಡಿದಾಗ ನಮಗೆ ಎಷ್ಟು ಬರ್ತದೆ? ನೂರ ಐವತ್ತು ಅಂಕಗಳು ಬರ್ತದೆ. ಹಾಗಾದರೆ ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಬಂದ ಒಟ್ಟು ಅಂಕಗಳು ವಿಜ್ಞಾನ ಮತ್ತು ಹಿಂದಿ ಹಿಂದಿಯಲ್ಲಿ ಬಂದ ಒಟ್ಟು ಅಂಕಗಳಿಂದ ಹೆಚ್ಚಾಗಿದೆ. ನೋಡಿ, ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಎಷ್ಟು ಬಂದಿತ್ತು ನಮಗೆ? ನೂರ ಐವತ್ತೈದು ಅಂಕಗಳು ಬಂದಿದ್ದು. ಆದರೆ ವಿಜ್ಞಾನ ಮತ್ತು ಹಿಂದಿ ವಿಷಯದಲ್ಲಿ ಎಷ್ಟು ಬಂದಿದೆ? ನೂರ ಐವತ್ತು ಅಂಕಗಳು ಬಂದಿದ್ದಾವೆ. ಹಾಗಾದರೆ ಗಣಿತ ವಿಷಯದಲ್ಲಿ ಬಂದಂಥ ಒಟ್ಟು ಸಂಖ್ಯೆಗಳೇನಾಗಿ ಒಟ್ಟು ಅಂಕಗಳು ಹೆಚ್ಚಾಗಿದೆ ಅನ್ನೋದನ್ನು ನಾವೇನು ಮಾಡಿದ್ವಿ ಇಲ್ಲಿ? ಪ್ರೂವ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.